ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನಮಸ್ಕಾರ. ನನ್ನ ಪರಿಚಯ ಇದೆ ಅಂತ ಅನ್ಕೋತೀನಿ. ನಾನು ನಿಮ್ಮ ಮಂಜುಳಾ ಮ್ಯಾಮ್. ಸೊ ಅನ್ಅಕಾಡೆಮಿ ಅನ್ನುವಂಥ ವೇದಿಕೆಯಲ್ಲಿ ಕಳೆದ ಸರಿಸುಮಾರು ನಾಲ್ಕು ವರ್ಷದಿಂದ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ವಿ. ಅದೇ ರೀತಿಯೇ Iranna Pattanashetti ಲರ್ನಿಂಗ್ ಆ್ಯಪಲ್ಲೂ ಕೂಡ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕೋರ್ಸ್ಗಳನ್ನು ನಿಮಗೋಸ್ಕರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕೋರ್ಸ್ನ ವ್ಯಾಲಿಡಿಟಿ ಬಂದ್ಬಿಟ್ಟು ಒಂದು ವರ್ಷ ಕಂಪ್ಲೀಟ್ ಇರುತ್ತೆ. ನೀವು ಒಂದು ವರ್ಷದಲ್ಲಿ ಎಷ್ಟು ಸಾರಿನಾದರೂ ಕೂಡ ಏನು ಮಾಡ್ಬೋದು, ಕ್ಲಾಸಸ್ಗಳನ್ನು ಕೇಳಿಸ್ಕೋಬೋದು. ಈ ಕೋರ್ಸ್ ಬಂದು ನೈನ್ ನೈಂಟಿ ನೈನ್ ರುಪೀಸಿಗೆ ಇರುತ್ತೆ. ಪ್ಲಸ್ ಒಂದು ವಿಜ್ಞಾನ ಸಂಜೀವಿನಿ ಅನ್ನುವಂಥ ಸ್ವತಃ ನಾನೇ ಬರೆದಿರ್ತಕ್ಕಂಥ ಬುಕ್ಕನ್ನು ನಿಮಗೆ ಉಚಿತವಾಗಿ ನೀಡಲಾಗುತ್ತೆ. ಸೊ ಈ ಕೋರ್ಸಲ್ಲಿ ನಿಮಗೆ ಕಂಪ್ಲೀಟ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂದರೆ physics, chemistry, biology and science and technology course complete ಆಗುತ್ತೆ. ಒಂದು ವರ್ಷದ ಕಂಪ್ಲೀಟ್ ವೀಡಿಯೋಸ್ಗಳನ್ನು ನೋಡಿಕೊಂಡು ಆದಷ್ಟು ಬೇಗ ಜಾಬ್ಗೆ ಜಾಯ್ನ್ ಆಗುವಂಥ ಯೋಜನೆಗಳನ್ನು ಹಾಕ್ಕೊಳ್ಳಿ. ಈ ಒಂದು ಕೋರ್ಸ್ ನಿಮಗೆ ಎಲ್ಲ ಎಕ್ಸಾಮ್ಸ್ಗಳಿಗೂ ಅಂದರೆ K P S C, K A as well as ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಕೆ ಎಸ್ ಬಿ ಡಿಪಾರ್ಟ್ಮೆಂಟಿಗೂ ಕೂಡ ಯೂಸ್ ಆಗುವಂಥ ಕೋರ್ಸ್ ಆಗಿರುತ್ತೆ. Including H S T R ಮತ್ತು G P S T R ಅವರು ಕೂಡ ಅಟೆಂಡ್ ಮಾಡ್ಬೋದು. ಕೆಲವೊಂದಿಷ್ಟು ವಿಡಿಯೋಗಳನ್ನು ಪ್ರಾಕ್ಟಿಕಲ್ ಆಗಿ ಮತ್ತು ಅಪ್ಲೈಡಲ್ಲಿ ಕೂಡ ಹೇಳ್ಕೊಡ್ಲಾಗುತ್ತೆ. ಈ ಕೋರ್ಸ್ನ ಸದುಪಯೋಗನ ಪಡ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಅಟೆಂಡ್ ಆಗಿ ಈಗಲೇ Iranna Pattanashetti ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಬಿಟ್ಟು ಕ್ಲಾಸಸ್ಗಳನ್ನು ವ್ಯೂ ಮಾಡುತ್ತಾ ನಿಮ್ಮ ಕನಸನ್ನು ನನಸಾಗಿಸ್ಕೊಳ್ಳಿ. Thank you so much.